ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ನನ್ನಾನೆ ನನ್ನ ಮಾತು ಸುಳ್ಳಲ್ಲ.
ಯಾವ ರೋಹಿತ್ ಚಂದ್ ಹಾಡ ಅಂತಾರ ಇಲ್ಲಿ? ಹಾ, ಇಲ್ಲೇ ಕೇಳ ಅಂತ ತಡಿ, ಧ್ವನಿ ಯಾರ ಕುಂತಾರ ಅಲ್ಲಿ. ಬಾ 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 ಗೆಳೆಯ, ನೀನಾ?
ಯಾಕ್ಲೆ, ಏನಾತ?
ಗೆಳೆಯ, ನೀ ಚಂದ ಹಾಡ್ತೀಯ, ಗೊತ್ತಿದ್ದಿಲ್ಲ ನನಗ.
ಆ ಬಾಪ, ಸಂಜೆ ರಾತ್ನ ಗಿರ್ಮಿಟಿ ಮಿರ್ಚಿ ತಿನ್ನಿಸ್ಬೇಕನ ಹೇಳ.
ಇಲ್ಲೋ ಮಾರ, ಕರೆನ ನೀ ಅಲ್ಲಿ ನಾ ಬರ ಅಂತಿದ್ದಲ್ಲ, ಧ್ವನಿ ಕೇಳ್ತಾ ಬಂದ, ಯಾರ್ ಹಾಡ ಅಂತ ಇಷ್ಟ ಚಂದ ಅಂತ ಹೇಳಿ.
ಹಾ ಹಾ ಹಾ
ಕರೆ ಕರೆ, ಹಂಗೇನಿಲ್ಲ. ಈಗ ನೀ ಹಾಡ್ ಕೇಳಿ, ನೀ ಹಾಡೋದ್ ನೋಡ್ ನನಗ್ ಬಾಳ ಒಂದು ಖುಷಿ ಆತ.
ಹಾ.
ಅದಕ್ಕೊಂದ್ ಕೆಲಸ ಮಾಡಲ್ಲ, ಯಾವ್ದ್ರ ಸರಿ ಚೆನ್ನಾಗ್ ಹಾಡಕ್ ಸೇರ, ಮಸ್ತ್ ಹಾಡ್ತಿ.
ನಾ ಅಲ್ಲೇ ನಾ ಇರೋದಿಲ್ಲ ಹಳ್ಳ್ಯಾಗ, ಎಲ್ಲಿ ಹಾಡಾಕ ಆಗ್ಬೇಕ್ಲೆ?
ಹಾ, ಹೌದು.
ಅಲ್ಲಿ ಇನ್ಫ್ಲೂಯೆನ್ಸ್ ರೊಕ್ಕ ಬೇಕ ಬ್ಯಾಡ?
ಹೌದು, ಇನ್ಫ್ಲುಯೆನ್ಸ್ ರೊಕ್ಕ ಬ್ಯಾಡ್ಲಿ.
ಹ್ಮ್.
ಈಗ ಒಂದ್ ಕೆಲಸ ಮಾಡೋಣ, ನಮ್ಮ ವಿನಯ್ ಅದಲ್ಲ ನಮ್ ಗೆಳೆಯ, ಗೊತ್?
ಯಾರೋ ಹುಬ್ಬಳ್ಳಿ ವಿನಯನ?
ಹಾ, ಹುಬ್ಬಳ್ಳಿ ವಿನಾಯಕ, ಬೆಂಗಳೂರಾಗ ಇರ್ತಾನಲ್ಲ, ಅವಂಗ ಕೇಳೋಣ.
ಹಾ ಹಾ
ಅವಂಗ ಫಿಲ್ಮ್ ಲೈನ್ ಎಲ್ಲ ಚಲೋ ಕಾಂಟ್ಯಾಕ್ಟ್ ಐತಿ.
ಹ್ಮ್.
ಕೇಳಿದ್ರೆ ಎಲ್ಲಾರ ಒಂದ್ ವ್ಯವಸ್ಥೆ ಮಾಡಿ ಹಚ್ಕೊಡ್ತಾನವ. ಹಾ, ತಾ ಇಲ್ಲಿ ಫೋನ್, ತಾ ಇಲ್ಲಿ, ನಾ ಫೋನ್ ಚಾರ್ಜಿಗೆ ಹಾಕಿನ ಮನ್ಯಾಗ.
ಹಂಗಂತ್ಯಾ? ಹ್ಮ್, ತಗೋಪ್ಪ, ವಿನಾಯಕ್ ಹುಬ್ಬಳ್ಳಿ ಅಂತ ಐತ್ ನೋಡು.
ತೆಗಿಲಾಕ್ತಿ ಐತೆ.
ಹ್ಮ್. ಹೌದಾ?
ಹಾ, ಈಗ ಒಬ್ರ ಮ್ಯೂಸಿಕ್ ಡೈರೆಕ್ಟರ್ ಪರಿಚಯ ಅದ್ರಂತ, ಅವ್ರ ಜೊತೆ ಎಲ್ಲ ಮಾತಾಡಿ ಒಪ್ಪಿಸಿ ನಿಮ್ಗ್ ಹೇಳ್ತೀನಿ.
ಏನ್ ಮಾಡ್ತೀನಿ ನನ್ನ? ಹಾ ಹಾ.
ನಾಳೆ ಅಂದ್ರೆ ನೀವು ಬೆಂಗಳೂರಿಗೆ ಬಂದ್ಬಿಡ್ರಿ, ಅವ್ರ ಅಡ್ರೆಸ್ ಹೇಳ್ತೀನಿ, ಅಲ್ಲಿ ಹೋಗಿ ಭೇಟಿ ಆಗ್ಬಿಡ್ರಿ ಅವ್ರಿಗೆ, ನಾ ಎಲ್ಲ ಹೇಳಿರ್ತೀನಿ ಅಂತ ಅಂದಾನ.
ನಾಳೆಗೆ ಬಾ ಅಂದ ನಂಗಂದ್ರ.
ಹಾ, ನಾವ್ ನಾಳೆ ಅಂದ್ರೆ ಹೋಗ್ಬೇಕು ಬೆಂಗಳೂರು.
ಬಸ್.
ಹಾ, ಅಲ್ಲೇ ನೋಡ, ಬಾ ಇಲ್ಲಿ, ಪಟ್ನ ಬಾ, ಪಟ್ನ. ಅಲ್ಲೇ ಬಾ ದೋಸ್ತ, ಲೊಕೇಶನ್ ಕಳ್ಸಿದ್ನಲ್ಲ, ಈಗ ನೋಡ.
ಹಾ, ಹೌದಾ? ಲೇ, ಅಲ್ಲಿ ಇಲ್ಲಿ ಮಟಾರ ಧೈರ್ಯ ಮಾಡಿ ಬಂದೇನಿ, ಆದ್ರೆ ಈಗ ಯಾಕೆ ಹೆದರಿಕೆ ಬರಾತೈತ್ಲಿಪ್ಪ.
ಹಾ ಬಾ. ಹಾ, ಏನಾತ? ಹಾ ಲೇ, ನಾ ಇಲ್ಲ ನನ್ ಜೊತೆಗೆ ಎದಕ್ಕೆ ಎದ್ರಂತಿ? ಏನಾಗಿಲ್ಲ, ಬಾ ನೀನು, ಧೈರ್ಯ ಮಾಡಿ ಬಾ, ಏನಾಗಿಲ್ಲ.
ಹಂಗಂತೆ.
ಹಾ, ನಿನ್ನ ಬಾ ಬಾ. ಮತ್ತೇನಾತಲೇ?
ಒಂದಕ್ಕೆ ಒಂದಾಗ ಆಗ್ತಾವಲ್ಲಿಪ್ಪ.
ಓ ನಿನ್ನ ಈಗ ನಾನಿಂದ ಎಲ್ಲಿ ಇಲ್ಲೆಲ್ಲಿ ಕ್ಯೂ ಮಾರ. ಹಾ, ಅಲ್ಲೇ ನೋಡಿ, ಹೋಗ್ ಬಂದ್ಬಿಡ ಪಟ್ನ. ಹಾಳು ಗೌಡ ನೋಡಿ ಗೆಳೆಯ, ನೀನ ಅಲ್ಲಿ ಊರಾಗ ಗಾಡಿದಲ್ಲ ಹಂಗ ಧೈರ್ಯದಿಂದ ನೀನ್ ನರ್ವಸ್ ಗಿರ್ವಸ್ ಮಾಡ್ಕೊಂಡು ಇದು ಕೆಲ್ಸ ಕೊಡ್ಲಿಲ್ಲ ಏನ?
ಬಂದ್ ಬಂದೆ. ಹಾ. ಇಲ್ಲ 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 ಇಲ್ಲ.
ಹಾ, ನಡಿ ನಡಿ. ಬಾ, ಬಾ.
ಹ್ಮ್.
ಏನ್ ಬರ್ಲಿ?
ಬಸ್ ಬಾ ಸಂಗಮ.
ಹಾ?
ಹಾ.
ಸಾರ್ ಹೆಂಗ್ ಕೊಂಡಿದ್ರಲ್ಲಿ?
ಅಲ್ಲಿ ನೀನು ಇಲ್ಲಿ ನಾನು ಕೂಡಿಕೊಂಡು.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.
ಓ, ಬನ್ನಿ ಒಳಗೆ. ಹೋ, ಫಾರಿನ್ ಕೋಳಿ. ವಿನಯ್ ಅವ್ರು ಹೇಳಿದ್ರು, ನಮ್ ಫ್ರೆಂಡ್ಸ್ ಕಳಿಸ್ತೀನಿ, ಸ್ವಲ್ಪ ನೋಡಿ ಅಂತ.
ಏನ್ರಿ ಸರ, ಇವ ಫ್ರೆಂಡ್ ರೀ, ಚಂದ ಹಾಡ್ತಾನ್ರಿ.
ಗೊತ್ತು.
ಹೌದಾ? ಹೆಂಗ್ರಿ?
ಹೇಗೆ ಹೀಗಿರುವಾಗ ಇನ್ನದ್ ಹೇಗೆ?
ಅದ
ವಯಸ್ಸು ವಯಸ್ಸು ಹಾರ್ಡು ಸ್ಮೂತು ಫಿಫ್ಟಿ ಫಿಫ್ಟಿ.
ಬಿಡ್ರಿ.
ಓ, ನೀವು ಸ್ವಲ್ಪ ಹಾಕೋತೀರಾ?
ಏನ್ರಿ?
ಚಿಪ್ಪು.
ಅ- ಅಯ್ಯೋ ಒಯ್ಯಾಕ ಮಾವ, ನಂದೇ ಅನುಕೂಲ ಆಗ್ತಿದ್ದ.
ಬನ್ನಿ, ಹಾಡಿ.
ಇದು ಯಾರ ಬರೆದ ಕಥೆಯೋ ನನಗ.
ಅಯ್ಯೋ ಛೀ, ಅದೆಲ್ಲ ಸ್ವಲ್ಪ ರೋಮ್ಯಾಂಟಿಕ್ ಆಗಿ ಹಾಡಿ.
ರೊಮ್ಯಾಂಟಿಕ್ ಅಂತ ಹಾಡಿದ್ರೆ
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ?
ಛೆ, ಇದೆಲ್ಲ ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ. ಈ ತರ ಹಾಡಿ.
ಎಮ್ಮು ಎಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನೋಡ್ದೆ.
ಸೂಪರ್ ಸೂಪರ್, ಚೆನ್ನಾಗಿ ಹಾಡ್ತಾ ಇದ್ದೀರಾ. ಆದ್ರೆ ಸಾಧನೆ ಮಾಡೋಕೆ ಇಷ್ಟೇ ಸಾಲಲ್ಲ, ಇನ್ನು ಇನ್ವಾಲ್ವ್ ಆಗ್ಬೇಕು. ಹಗಲು ರಾತ್ರಿ ನನ್ನ ಜೊತೆ ಪ್ರಾಕ್ಟೀಸ್ ಮಾಡಬೇಕು, ಸ್ವಲ್ಪ ಇನ್ವಾಲ್ವ್ ಆಗ್ಬೇಕು.
ಸರ, ನೀವ್ ಏನ್ ಹೇಳಂತೀರ ನಮ್ಗೆ ಅರ್ಥ ಆಗೋದ್ರಿ.
ಛೀ ಕಳ್ಳ, ನಿಂಗೆ ಅರ್ಥ ಆಗ್ಲಿಲ್ವಾ? ನೀನು ನಮ್ ಜೊತೆ ಟಕ್ಕ ಬಾರಿಸ್ತಾ ಇದ್ಬಿಡು. ಆಗ ನೋಡಿ ನೀವು ನೀವಾಗಿರಲ್ಲ. ಆಗ ನೋಡಿ ನೀವು ನೀವಾಗಿರಲ್ಲ.
ಗೆಳೆಯ ಎಸ್ ಕೆ ಒಗ್ಗು ಎಂತ ಕಡೆ ಕಳ್ಸಾನ ಹೋ ಮರ ಗೆಳೆಯ ಅಂತ ಹೆಲ್ಪ್ ಕೇಳಿದ್ರ
ಏ, ಅವಂಗ ಫೋನ್ ಹಚ್ಚ, ಜಾಡಸ ಅವಂಗ.
ಫೋನ್ ಹಚ್ಚಿ ಜಾಡಿಸ್ಬಿಡ್ಲೆ.
ಜಾಡಸ ಅವಂಗ, ಯಾಕೆ ಹೋಗ್ಬೇಡ. ಆದ್ರ ಅಲ್ಲಿ ಹೋಗಿ ಬೈಯುನಂತ.
ಏನು ಜಾಡ್ಸಂದಲ್ಲ?
ಫೋನ್ ಹಚ್ಚಿ ಎಲ್ಲಿ ಅದಾನಂತ ಕೇಳು.
ಹಲೋ, ಹಾ ಗೆಳೆಯ, ಎಲ್ಲಿದೆ? ಹಾ, ಹೋಗ್ ಬಂದ್ವಿ. ಹಾ, ಮನ್ಯಾಗ ಬಂದ್ವಿ ಬಂದ್ವಿ ಬಂದ್ವಿ, ಅಲ್ಲೇ ಬಂತಡಿ.
ಮನ್ಯಾಗ ಅದಾನಂತ.
ಮನ್ಯಾಗ.
ಅವನ ಏ ಏನ್ ಗೆಳ ಅಂತ ಹೆಲ್ಪ್ ಕೇಳಿದ್ರೆ ಎಂತ ಕಳ್ಸಿದ್ದೆ?
ಏನಾತ ಏನಾತ ಕುಂತಾರ ಕುಂದ್ರಿ. ಏನಾತ? ಏನ್ ಸಮಸ್ಯೆ?
ಏನ್ ಕುಂದ್ರ ಕುಂದ್ರ
ಎಲ್ಲಿ ಕಳ್ಸು ಎಲ್ಲಿ ಬರೋದು ಗೊತ್ತಾಗತ್ತಿಲ್ಲ ನಿನಗ?
ಯಾಕೆ ಏನ ಸಮಸ್ಯೆ ಏನ್ ಹೇಳು.
ಸಮಸ್ಯೆ ಏನಂದ್ರ ಅವ್ನ ಕಡೆ ಕಳ್ಸಿಪ್ಪ ನಾವು ನೋಡ್ರಿ ಏನೇನ ಅದನ್ನ ಹಿಂಗ್ ಹಿಂಗ್ ಮಾಡ್ಕೊಂತ ಹಿಂಗ್ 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 ಮಾಡ್ಕೊಂತ ನಮ್ಗೆಲ್ಲ ಹಿಂಗ್ ಹಿಂಗ್ ಮಾಡ್ಕೊಂತ ಮರ.
ಏ ಹುಚ್ರ, ನೀವು ಏನ್ ಮಾತಾಡತ್ತೀರಿ? ಅವ್ರ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ.
ಏನ್ ತಪ್ಪಿಸ್ಕೊಬಿಡ.
ಅವರು ಮಂಗಳಮುಖಿಯರಂದ್ರ ದೇವರಿಂದ ವರ ಪಡೆದಂತವ್ರು. ನಾನು ಯಾರೇ ನೀವಲ್ಲ, ನಾನ್ ನೋಡ್ದಂಗ ಅವ್ರ ಕಡೆ ಚಾನ್ಸ್ ಕೇಳ್ಕೊಂಡು ಹೋದವ್ರು ಎಲ್ಲೆಲ್ಲೋ ಹೆಸರು ಮಾಡಿ ದೊಡ್ಡ ದೊಡ್ಡ ಸ್ಥಾನದಾಗ ಅದಾರ.
ಹ್ಮ್.
ನೀವು ಅವ್ರ ಬಗ್ಗೆ ತಪ್ಪು ಕಲ್ಪನೆನೂ ಮಾಡ್ಕೋಬೇಡ್ರಿ, ಕೆಟ್ಟದ್ದನ್ನ ವಿಚಾರ ಮಾಡಬೇಡ್ರಿ. ನನ್ ಗೆಳೆಯ ಒಳ್ಳೇದಾಗ್ಲಿ ಅಂತೇಳಿ ನೀವೊಂದು ಫೋನ್ ಹಚ್ಚಿದ್ರೆ ಕಳ್ಸೇನಿ, ಏನಾಗೋಲ್ಲ. ಅವ್ರ ಕಡೆ ಅವ್ರ ಕಡೆನ ಹೋಗಿ ಒಳ್ಳೇದಾಕತಿ, ತಲೆ ಕೆಡಿಸ್ಕೋಬೇಡ್ರಿ ಭಾಳ ನೀವು.
ಹೌದಾ?
ಖರೆ ಅಂತ ಹೇಳು.
ಹೌದಾ, ಹೇಳೋದು ಕರೆ ಐತಿ.
ಹಂಗಾರ ಅಲ್ಲೇ ಹೋಗ್ಬಿಡಂತೆ.
ಅಲ್ಲೇ ಹೋಗೋಣ.
ಭಾಳ ವಿಚಾರ ಮಾಡಬೇಡ್ರಿ ನೀವು. ಅವ್ನ್ ಭಾಳ ಒಳ್ಳೇದಾಕತಿ.
ಹ್ಮ್.
ನೀವು ಅವ್ರ ಕಡೆನ ಹೋಗ್ರಿ, ಅವ್ರ ಕಡೆ ಹೋದಾಗ ಚಲೋ ಆಗೈತಿ.
ಈಗ ನಾವು ಅಲ್ಲಿ ಎಸ್ಕೇಪ್ ಬಂದೇವಿ, ನೀವೇ ಇನ್ನೊಮ್ಮೆ ಹೇಳಿ ಬರ್ತಾರ
ಆಯ್ತು.
ಹೇಳ್ತೇನೆ ಹೇಳ್ತೇನೆ, ಫೋನ್ ಮಾಡ್ತೇನೆ.
ನೋಡ. ಹಾ.
ಒಟ್ಟು ಅಲ್ಲೇ ಹೋಗ್ಲಿ, ಅವ್ನು ಭಾಳ ಒಳ್ಳೇದಾಕತಿ.
ಅಷ್ಟ್ ಮಾಡ ಬರ್ಲ ಹಂಗಾರ ನಾವು.
ಹಾ ಸರಿ, ಹಾ ಸರಿ ತಗೋ, ತಲೆ ಕೆಡಿಸ್ಕೋಬೇಡ್ರಿ.
ಓಕೆ.
ಭಾಳ ಒಳ್ಳೇದಾಗ ಚಲೋ ಆಕತಿ ಅವ್ನ ಗೆಳೆಯ. ನೀವು ತಲೆ ಕೆಡಿಸ್ಕೊ.
ಆಯ್ತು, ಹೋಗಿ ಬರ್ತೇವೆ ನಾವು.
ಆಯ್ತು ಆಯ್ತು ನೀವು.